ಇಲ್ಲಿ ಕಡಿತ ಮಾಡ್ತಕ್ಕಂಥ ಉದ್ದೇಶ, ನಮ್ಮಲ್ಲಿ ಇರ್ತಕ್ಕಂಥ ಆದಾಯ ಕೇವಲ 1,000 ಕೋಟಿ ಮಾತ್ರ. ಮೊದಲೇ ಕಳೆದ ಸರ್ಕಾರದಲ್ಲಿ 13,000 ಕೋಟಿ ಇತ್ತು, ಈಗ ಇರ್ತಕ್ಕಂಥದ್ದು ಕೇವಲ 6,500 ಕೋಟಿ ಇದೆ. ನಮಸ್ಕಾರ, ನಾನು Santosh Lad ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು, ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಹಾಗಾಗಿ ಕಳೆದ ಸರ್ಕಾರದಲ್ಲಿ ಕೇವಲ 2 ಲಕ್ಷಗಳ ಅರ್ಜಿ ಇದ್ದು ಸ್ಕಾಲರ್ಶಿಪ್ಪಿಗೆ, ಈ ಬಾರಿ 13 ಲಕ್ಷ ಅರ್ಜಿಗಳು ಬಂದಿದ್ದಾವೆ. ಪ್ರತಿಯೊಬ್ಬರ ಅಭಿಪ್ರಾಯ ಅಂತಂದರೆ ಸ್ಕಾಲರ್ಶಿಪ್ನಲ್ಲಿ ಕಡಿತ ಮಾಡಿದ್ದಾರೆ, ಸ್ಕಾಲರ್ಶಿಪ್ನಲ್ಲಿ ಕಡಿತ ಮಾಡಿದ್ದಾರೆ ಅಂತಕ್ಕಂಥದ್ದು ಅಭಿಪ್ರಾಯ ಭಾಳಷ್ಟು ಜನರ ಕಡೆ ಬರ್ತಾ ಇದೆ. ನಾನು ಭಾಳಷ್ಟರಲ್ಲಿ ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದೇನೆ. ಇಲ್ಲಿ ಕಡಿತ ಮಾಡ್ತಕ್ಕಂಥ ಉದ್ದೇಶ, ನಮ್ಮಲ್ಲಿ ಇರ್ತಕ್ಕಂಥ ಆದಾಯ ಕೇವಲ 1,000 ಕೋಟಿ ಮಾತ್ರ. ಮೊದಲೇ ಕಳೆದ ಸರ್ಕಾರದಲ್ಲಿ 13,000 ಕೋಟಿ ಇತ್ತು, ಈಗ ಇರ್ತಕ್ಕಂಥದ್ದು ಕೇವಲ 6,500 ಕೋಟಿ ಇದೆ. ಹಂಗಾಗಿ 13 ಲಕ್ಷ ಅರ್ಜಿಗೆ ಕಳೆದ ಸರ್ಕಾರ ಕೊಟ್ಟಿರ್ತಕ್ಕಂಥ ದುಡ್ಡು ಕೊಟ್ಟರೆ ನಮಗೆ ಇದಕ್ಕೆ 2,500ರಿಂದ 3,000 ಕೋಟಿ ಬೇಕಾಗುತ್ತೆ. ಅದರ ಜೊತೆಗೆ ಮುಂದೆ ಪೆನ್ಷನು ಕೊಡಬೇಕು, ಬೇರೆ ರೀತಿಯ ಎಲ್ಲ 12 ಥರದ ನಾವೇನು ಸೋಷಿಯಲ್ ಸ್ಕೀಮ್ಸ್ಗಳನ್ನ ಕೊಡ್ತೀವಿ, ಅದನ್ನೆಲ್ಲ ಕೊಟ್ಟರೆ ದುಡ್ಡು ಉಳಿಯೋದಿಲ್ಲ. ಹಂಗಾಗಿ ಇವತ್ತು ಈ 46 ಲಕ್ಷ ಕಾರ್ಡ್ಗಳು ಏನು ಬೋಗಸ್ ಕಾರ್ಡಲ್ಲಿ 70% ಬೋಗಸ್ ಕಾರ್ಡ್ ಇದ್ದಾವೆ, ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಅದ್ರ ಜೊತೆಗೆ ಮುಂದೆ ಬರ್ತಕ್ಕಂಥಗಳಲ್ಲಿ ಇನ್ನೂ ಹೆಚ್ಚಿನ ಸೆಸ್ಸನ್ನು ಕಲೆಕ್ಟ್ ಮಾಡಬೇಕು. ಆದಾಯ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಗೆ ಜಾಸ್ತಿ ಆಗಲಿಕ್ಕೆ ನಮ್ಮ ಸರ್ಕಾರ ಆಮೇಲೆ ನಾವು ಕೂಡ ಕ್ರಮವನ್ನು ತಗೊಳ್ತಾ ಇದ್ದೀವಿ. ಖಂಡಿತವಾಗಿಯೂ ತಮಗೆ ಭರವಸೆಯನ್ನು ಕೊಡ್ತೀನಿ, ಮುಂದೆ ಬರ್ತಕ್ಕಂಥಗಳಲ್ಲಿ ನಮ್ಮ ಆದಾಯ ಕೂಡ ದುಪ್ಪಟ್ಟಾಗ್ತಕ್ಕಂಥದ್ದಾಗುತ್ತೆ. ಹಂಗಾಗಿ ಇನ್ನೊಂದು 6-8 ತಿಂಗಳಲ್ಲಿ ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್ ಚಾನೆಲ್ Subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.